ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಸರ್, ಇದು Esteem ಒಂದು ಗಾಡಿ ಕಳ್ಸ್ಕೊಟ್ರಲ್ಲ, ಸುಜುಕಿ.
ಹಲೋ.
ಹಲೋ.
ಹಾಂ, ಹೇಳಿ.
Suzuki Esteem ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಮಾಡಲ್ 2005.
ಓನರ್ ಎಷ್ಟಾಗಿದ್ದಾರೆ ಗಾಡಿದು?
ಓನರ್ 3.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟು ಒಂದು FC fresh ಇದೆ, 2030 ತನಕ ಇದೆ. ಇನ್ಶೂರೆನ್ಸ್ ಲ್ಯಾಪ್ಸ್ ಇದೆ, ಕಟ್ಕೊಡ್ತೀನಿ.
ಕಟ್ಕೊಡ್ತಾರೆ.
ಹಾಂ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಇದು 80,000 ಆಗಿರ್ಬೇಕು ಸರ್, 75-80 ತೌಸಂಡ್ ಆಗಿರ್ಬೇಕು.
ಟೈರ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಹಾಂ, ಟೈಯರ್ ಚೆನ್ನಾಗಿದ್ದಾವೆ ನಾಲ್ಕು.
ಎಷ್ಟು ಕೊಡ್ತಿದೆ ಮೈಲೇಜು?
ಮೈಲೇಜ್ ಇದು ಸರ್ ಒಂದು 15 ಇದೆ, 15 ಪ್ಲಸ್ ಇದೆ.
ಹ್ಞೂ.
ಹಾಂ.
ಗಾಡಿದು ಫೀಚರ್ಸ್ ಏನು ಬರುತ್ತೆ ಒಳಗಡೆ?
ಸರ್, ಇದರಲ್ಲಿ ಫ್ಯೂಚರ್ಸ್ ಇದು AC ಇದೆ. ಆಮೇಲೆ ಸ್ಟೇರಿಂಗು, ಇದು ಮ್ಯೂಸಿಕ್ ಸಿಸ್ಟಮ್ ಎಲ್ಲ ಇದೆ. ಹಾಂ, power Steering, power window.
power steering. Power ಬರುತ್ತಾ?
ಹೌದೌದು, ಪವರ್ ವಿಂಡೋ ಬರುತ್ತೆ.
ಏನು ಮ್ಯಾಗ್ ವೀಲ್ಸ್ ಇದು?
ಹಾಂ, ಮ್ಯಾಗ್ ವೀಲ್ಸ್ ಅದು.
Mag wheels.
ಹಾಂ.
ರನ್ನಿಂಗ್ ಎಷ್ಟಾಗಿದೆ ಅಂದರೆ ಗಾಡಿ?
ಇದು 80,000ನ ಏನಾಗಿದೆ ಸರ್, 80,000ನ 75,000 ಆಗಿದೆ.
ಮೈಲೇಜ್ ಎಷ್ಟು ಕೊಡುತ್ತೆ ಗಾಡಿ ಇದು?
15ರಿಂದ 15 ಮೇಲೆ ಬರುತ್ತೆ.
ಗಾಡಿದು ಪಾರ್ಟ್ಸ್ ಎಲ್ಲ ಸಿಗ್ತದೆ ಅಲ್ಲ ಇವಾಗ ಇದು?
ಹಾಂ, ಸಿಗತ್ತೆ.
ಸಿಗ್ತೈತೆ.
ಹೌದೌದು.
2000 ಎಷ್ಟಂದ್ರೆ ಮಾಡಲು?
2005 ಮಾಡಲು, ಮೂರನೇ ಓನರ್ ಗಾಡಿ.
ಹ್ಞೂ ಹ್ಞೂ
FC, insurance ಎರಡು ಫ್ರೆಶ್ಶು.
ಪ್ಲಸ್ ಆಗೈತೆ.
ಹೌದೌದು.
ಇವಾಗ ಎಲ್ಲೈತೆ ಗಾಡಿ ಲೊಕೇಶನ್ ಇದು?
ಇದು ಮೈಸೂರು.
ಮೈಸೂರು. ಯಾವ ಏರಿಯಾದಲ್ಲಿ ಮೈಸೂರಲ್ಲಿ?
ಮೈಸೂರಲ್ಲೇ ಇರೋದು ಸರ್ ಅದು, ಮೈಸೂರು ಸಿಟಿಯಲ್ಲೇ ಇರೋದು.
ಹಾಂ ಹಾಂ ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಹಾಂ. ಸರ್, 1.25 ಹೇಳ್ತಿದ್ದೀನಿ.
1.25.
ಹಾಂ.
ಇದು ಹೆಚ್ಚು ಕಮ್ಮಿ ಮಾಡ್ತೀರಾ ಫೈನಲ್ ರೇಟು?
ಇಲ್ಲ ಸರ್, ಹೆಚ್ಚು ಕಡಿಮೆ ಮಾಡ್ತೀನಿ, ಬರಲಿ ಪಾರ್ಟಿ.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
ಫೈನಲ್ಲು 1.10ಕ್ಕೆ ಬಿಡ್ತೀನಿ ಸರ್.
ಒಂದು 10,000 ಬಿಡ್ತೀರಾ?
1,10,000.
ಒಂದು ಹತ್ತಕ್ಕೆ ಫೈನಲ್ ಆಗುತ್ತಾ?
ಹಾಂ ಸರ್.
ಮೈಸೂರಲ್ಲ ಗಾಡಿ ಇರೋದು?
ಹೌದೌದು, ಮೈಸೂರು, ಮೈಸೂರು.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir, okay okay.
Thank you.
Okay.